Hi hello welcome back to my YouTube channel. ನಾವು ನಿನ್ನೆ ಬ್ಯಾಂಗ್ಳೂರ್ಗೆ ಬಂದಿದ್ವಿ. ಸೊ ಇವತ್ತು ಮಕ್ಕಳನ್ನೆಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಗೋಣ ಅಂತ ಹೇಳಿ ಜಯನಗರ್ ಜಯನಗರಕ್ಕೆ ಕರ್ಕೊಂಡು ಹೋಗ್ತಾ ಇದ್ವಿ. ಅಲ್ಲಿ ಒಂದು ಸೈನ್ಸ್ ಮ್ಯೂಸಿಯಂ ಇದೆ. ಸೊ ಮಕ್ಳಿಗೂ ಕೂಡ ಅದು ಒಂಥರ ಇಂಟ್ರೆಸ್ಟಿಂಗ್ ಇರುತ್ತೆ, ಹಾಗೆ ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ತಾರೆ ಅಂತ ಹೇಳಿ ನಾವು ಸೈನ್ಸ್ ಮ್ಯೂಸಿಯಂಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇವಾಗ ಸಂಜೆ ಆಲ್ರೆಡಿ ಒಂದು ಫೋರ್ ಫೋರ್ ಓ ಕ್ಲಾಕ್ ಆಗಿದೆ. ಇವಾಗ ನಾವು ಹೋಗ್ತಾ ಇದ್ದೀವಿ. ಹೋಗ್ತಾನೆ ಆನ್ the way ನಮ್ಮ ಸಿರಿ ಮಲ್ಕೊಂಡೇ ಬಿಟ್ಲು. ಬೆಳಗ್ಗೆಯಿಂದ ಸಂಜೆವರೆಗೂ ಆಟ ಆಡ್ತಾನೆ ಇರ್ತಾರೆ. ಸೊ ಇವತ್ತು ಹಾಗೆ ಬೆಳಗ್ಗೆಯಿಂದ ಆಟ ಆಡಿ ಆಟ ಆಡಿ ಸುಸ್ತಾಗಿ ಹೋಗ್ತಾನೆ ಆನ್ the way ಮಲ್ಕೊಂಡ್ಬಿಟ್ಟಿದ್ಲು. ಇವಾಗ ನಾವು ಫೈನಲಿ ರೀಚ್ ಆಗಿದ್ದೀವಿ ಪಾರ್ಸೆಕ್ ಮ್ಯೂಸಿಯಂಗೆ. ಇದು ಜಯನಗರಲ್ಲಿ ಲೊಕೇಟ್ ಆಗಿದೆ. ಅಲ್ಲಿಗೆ ಹೋಗಿ ನಾವು ಎಂಟ್ರೆನ್ಸ್ ಫೀಸ್ ಬಂದು ಪರ್ ಪರ್ಸನ್ ಟೂ ಫಿಫ್ಟಿ ಏನೋ ಆಗುತ್ತೆ. ನಾಲ್ಕು ಜನನು ನಾಲ್ಕು ಜನಕ್ಕೂ ಪೇ ಮಾಡಿ ನಾವು ಒಳಗಡೆ ಹೋದ್ವಿ. ಅಲ್ಲಿ ನನ್ನ ತಂಗಿ ಎಂಟ್ರೆನ್ಸ್ ಫೀಸನ್ನು ಪೇ ಮಾಡ್ತಾ ಇದ್ದಾಳೆ. ಈ ಪಾರ್ಸೆಕ್ ಮ್ಯೂಸಿಯಂ ಏನಂದರೆ ಸ್ಟೂಡೆಂಟ್ಸ್ಗೆ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಸೈನ್ಸ್ ಮಾಡೆಲ್ಸ್ ಬಗ್ಗೆ ತುಂಬ ಚೆನ್ನಾಗಿ ಇಟ್ಟಿದ್ದಾರೆ ಇಲ್ಲೆಲ್ಲ.
ಸೊ
ನಮ್ಮ ಮಕ್ಕಳಿಗೂ ಸ್ವಲ್ಪ ಯೂಸ್ ಆಗುತ್ತೆ, ಕೆಲವೊಂದಷ್ಟರ ಬಗ್ಗೆ ತಿಳ್ಕೊಳ್ಳಿ ಅಂತ ಹೇಳಿ ನಾವು ಇಲ್ಲಿಗೆ ಕರ್ಕೊಂಡು ಹೋದ್ವಿ. ಅವರು ಕೂಡ ತುಂಬ ಎಂಜಾಯ್ ಮಾಡಿದ್ರು. ಕೆಲವೊಂದ್ರ ಬಗ್ಗೆ ಅವ್ರಿಗೂ ಕೂಡ ಗೊತ್ತಿತ್ತು, ಬಟ್ ಇನ್ನು ಬೇರೆ ಬೇರೆ ಥರ ಎಲ್ಲ ಮಾಡೆಲ್ಸ್ ಇತ್ತಲ್ಲ, ಅದೆಲ್ಲ ನೋಡಿ ತುಂಬ ಎಕ್ಸೈಟ್ ಆಗಿ ಆ್ಯಂಡ್ ತುಂಬ ಒಂಥರ ಆಶ್ಚರ್ಯವಾಗಿ ನೋಡ್ತಾಯಿದ್ರು.
ಹಾಗೆ
ಅದೆಲ್ಲ ಅವ್ರಿಗೆ ಹೊಸ ಥರ ಎಕ್ಸ್ಪೀರಿಯನ್ಸ್ ಅಲ್ವಾ, ಹಾಗಾಗಿ. ಸೊ ಇವಾಗ ನಿಮಗೂ ಕೂಡ ಒಳಗಡೆ ಏನೇನೆಲ್ಲ ಮಾಡೆಲ್ಸ್ ಇದೆ, ಹೇಗಿದೆ ಈ ಮ್ಯೂಸಿಯಂ ಅಂತ ತೋರಿಸ್ತೀನಿ. ಅಲ್ಲಿ ನೋಡಿ. ಹಾಗೆ ಇಲ್ಲಿ ನಿಮಗೆ ಯಾವುದೇ ಮಾಡೆಲ್ಸ್ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಅದನ್ನು ಎಕ್ಸ್ಪ್ಲೇನ್ ಮಾಡಬೇಕು ಯಾರಾದರೂ ಅಂತ ಹೇಳಿದರೆ ಅಲ್ಲಿ ಗೈಡ್ ಕೂಡ ಇರ್ತಾರೆ, ಅವ್ರು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾರೆ.
ಇರುತ್ತೆ. ಈಗ ಈ ಕಾರ್ನರಿಂದ ಅಕ್ಕ ತಳ್ಳಿ ತಳ್ಳಿ ಒಂದು ನಿಮಿಷ.
ಹೇಳಿ ಹೇಳಿ ಇವಾಗ.
ಪುಲ್ಲಿ ಸಿಸ್ಟಮ್ ಅಂತ ಇದೆ. ಇದಿದೆಯಲ್ಲ, ಇದು ಸರ್ಕಲ್ ಇದೆಯಲ್ಲ, ಇದನ್ನ ಪುಲ್ಲಿ ಅಂತ ಕರೀತಾರೆ. ಇದರಿಂದ ನಾವು ಏನು ಕೆಲಸ ಮಾಡೋಕ್ಕೆ ಮುಂಚೆಲ್ಲ ಬಾವಿಲ್ಲ ನೀರು ಸೇದಕ್ಕೆ ಯೂಸ್ ಮಾಡ್ತಿದ್ರು ಗೊತ್ತಾ, ಅದು ಪುಲ್ಲಿ. ನಮ್ಗೆ ಮಾಡೋ ಕೆಲಸ ಈಸಿ ಆಗುತ್ತೆ ಇದು ಪುಲ್ಲಿ ಸಿಸ್ಟಮ್ ಇಂದ. It is also just like a machine.
ಹಾಂ ಹ್ಞೂ
ಇಲ್ಲಿ ಮತ್ತೆ ಒಂದು ಪುಲ್ಲಿ ಇದೆ ಅಲ್ವಾ, ಅದಕ್ಕೆ ಇದನ್ನ ಪುಲ್ ಮಾಡೋದು ತುಂಬ ಕಷ್ಟ ಆಗುತ್ತೆ.
ಕಷ್ಟ ಆಗತ್ತೆ.
ಆದರೆ ಇಲ್ಲಿ
ಅಲ್ಲಿ ಎಷ್ಟಿದೆ? ನಾಲ್ಕು.
ಏನಪ್ಪ?
ಫೋರ್ ಪುಲ್ಲೀಸ್ ಇದೆ.
ಹಾಂ,
ಮಾಡಕ್ಕೆ ತುಂಬ ಈಸಿ.
ಓಕೆ. ಪುಲೀಸ್ ಎಷ್ಟಿರುತ್ತೋ ಅಷ್ಟು ನಮಗೆ ಕೆಲಸ ಮಾಡೋದಕ್ಕೆ ಈಸಿ ಆಗುತ್ತೆ. ಇಲ್ಲಿ ಒನ್ ಪುಲ್ಲಿ ಇದೆ, ಸೊ ನಿನಗೆ ಕಷ್ಟ ಆಗುತ್ತೆ ಇದನ್ನ ಎತ್ತಕ್ಕೆ. ಇಲ್ಲಿ ಫೋರ್ ಪುಲ್ಲೀಸ್ ಇದೆ, ನಿನಗೆ ಈಸಿ ಆಗುತ್ತೆ.
ಅವ್ರು ಇರು ಮಾಡುವಂತ.
ಬೈಸಿಕಲ್. ಹ್ಞೂ
ಆ ಕಡೆಯಿಂದ ಹತ್ತು ಸರಿ, ಅಲ್ಲಿಂದ ಹತ್ತು ಆಗುತ್ತಾ?
ಹ್ಞೂ Habermann's
sound.
Sound wave ಎಲ್ಲ ಸೌಂಡ್. ಇನ್ನು ಸ್ವಲ್ಪ ಸ್ಪೀಡ್ ಅಷ್ಟೇ. ಇವಾಗ ಈ ಥರ ಯೂನಿಫಾರ್ಮ್ ವೇವ್ಸ್ ಬರ್ತಾರೆ, ಸೈನ್ ವೇವ್.
ನಾನು ಮಾಡ್ತೀನಿಲ್ಲ. ಫಾಸ್ಟಾಗಿ ಮಾಡಬೇಕು.
Just spin it.
ಓ, ಇದು ಹೆಂಗ್ ಬರುತ್ತೆ ವಾಟರ್ ಡ್ರಾಪ್ ಅಂತ ಅಮ್ಮ.
ಹಾಂ,
ಅದು ಹಿಂಗೆ ಹೋಗುತ್ತೆ, ಹಿಂಗೆ ಬರುತ್ತೆ.
ಇದೇನು ಗೊತ್ತಾ ಚಿನ್ನ? ನೋಡಿಲಿ, ನೀರು ಒಂದ್ ನೀರು ನಿಂತಿರೋ ನೀರು ಕಲ್ಲೆಸ್ತೆ ಅದು ಒಂಥರ ಹಿಂಗೆ ಬರುತ್ತೆ ವೇವ್ಸ್.
ವೇವ್ಸ್.
ಆ ವಾಟರ್ ರಿಪಲ್ಸ್ನ ಇದು ಇದು ಎಕ್ಸಿಬಿಟ್ ಇದನ್ನ ಎಕ್ಸಿಬಿಟ್
ನೋಡು, ಇಲ್ಲಿ ಇದೆಯಲ್ಲ ಅದು ಡ್ರಾಪ್.
ಇದೇನೋ ಸ್ಟೋನ್ ಹಾಕಿ ಅದ್ರ ಸುತ್ತ ಹಿಂಗ್ ರಿಪಲ್ಸ್
ಹಾ. ವೇವ್ಸ್ ಈ ತರ ಬರ್ತಾ ಇದೆ ಅಂತ. ತಡಿ, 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 ತಡಿ. ಹತ್ರನೇ ಬಾ. ಇದು ಮಲ್ಟಿ ಮೆಕ್ಯಾನಿಕಲ್ ಮಲ್ಟಿಪ್ಲಿಕೇಶನ್ ಅಂತ. ಇದೇನು ಗೊತ್ತಾ? ಈಗ ನೀನು ಈಗ ಸಿಕ್ಸ್ ಟೆನ್ಸ ಎಷ್ಟು? Six tensa sixty. ತಡಿ, ತಡಿ. ಈಗ ಸಿಕ್ಸ್ ಟೆನ್ಸ, ಇಲ್ಲಿ ಸಿಕ್ಸ್ ಇದೆ, ಇಲ್ಲಿ ಟೆನ್ ಇದೆ. ಸಿಕ್ಸ್ ಟೆನ್ಸ ಸಿಕ್ಸ್ಟಿ. ಅಲ್ಲಿ ಸಿಕ್ಸ್ಟಿ ಕಾಣಿಸ್ತಾ ಇದೆಯಾ? ಹ್ಮ್ ಆ ಥರ. ನೆಕ್ಸ್ಟ್ ಇಲ್ಲಿ ಸ್ಕ್ವೇರ್ ಇದೆ ಅಲ್ವಾ? ಈಗ ಸಿಕ್ಸ್, ಈಗ ಸೆವೆನ್ ಇಡೋಣ. ಸೆವೆನ್ ಸ್ಕ್ವೇರ್ ಅಂದರೆ ಸೆವೆನ್ ಇಂಟು ಸೆವೆನ್. ಸ್ಕ್ವೇರಿಗೆ ಇಡೋಣ ಈಗ. ಸೆವೆನ್ ಸೆವೆನ್ ಸ ತಡಿ ತಡಿ, Forty nine ಬಂತಾ?
Forty nine.
ನೋಡಲ್ಲಿ, ಅದರೊಳಗಡೆ ಫಾರ್ಟಿ ನೈನ್ ಕಾಣಿಸ್ತಾ ಇದೆ. ಇದನ್ನೇ ಮೆಕ್ಯಾನಿಕಲ್ ಮಲ್ಟಿಪ್ಲಿಕೇಶನ್ ಅಂತ ಹೇಳೋದು. ಸ್ಕ್ವೇರ್ ಇದ್ದರೆ ಆ ಥರ ಬರುತ್ತೆ. ಮಾಮೂಲಿ ಟೇಬಲ್ಸ್ ಇಟ್ರೂ ಕೂಡ ಈಗ ಲೆವೆನ್ ಸೆವೆನ್ ಸ ಸೆವೆಂಟಿ ಸೆವೆನ್ ಕಾಣಿಸ್ತಾ ಇದೆಯಾ?
ಇದೊಂದು ಆಕ್ಟಿವಿಟಿ ಚೆನ್ನಾಗಿದೆ. ಇಂಟರಾಕ್ಟಿವ್ ನೇಮ್ ನೇಮ್ ಬರೀತಾ ಇದ್ದೀರಾ?
ಹ್ಮ್ ಹೆಂಗ್ ಮಾಡ್ದೆ? ತಡಿ, ಅದಾಗೆ ಬರ್ತದೆ.
ಇಷ್ಟೇನಾ ಸಿರಿ ನೀನು? ಓ ಬಾ ಇನ್ನ ಮುಂದೆ ತಡಿ ನೋಡೋಣ.
ಎಲ್ಲ ಎಲ್ಲಾರ್ದು ಮುಖ ಮುಖ ಹಾಕದೇ ಇಲ್ಲ ಅಂತ ತೋರಿಸಿ.
ನೋಡಲಿ ಇಬ್ಬನಿ ಹೇಗಿದ್ದಾಳೆ.
ಏನಿದು ಶಮ್ಮ?
ಸ್ಯಾಂಡ್, ಮಣ್ಣು.
ಏನು ಡಿ
ಈ ಕೈ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಸೊ ಫಸ್ಟ್ ನಿನ್ನ ಕೈ ಹೇಗೆ ಇರುತ್ತೆ ನೋಡಬೇಕು. ಅದಾದ್ಮೇಲೆ ನೀನು ಅದೇ ಥರ ಮಾಡಬೇಕು. ಸೊ ಇದೇ ಥರ ಟ್ವೆಂಟಿ ಸೆಕೆಂಡ್ಸ್ ಅಥವಾ ಟ್ವೆಂಟಿ ಫೈವ್ ಸೆಕೆಂಡ್ಸ್ ಇದೇ ಥರ ಮಾಡ್ತಾ ಇರಬೇಕು, ಓಕೆನಾ? ಅದಾದಮೇಲೆ ಇಲ್ಲಿ ಬೆನ್ನು. ಸೊ ಇದೆರಡು ಕೂಡ ಸೇಮ್ ಅದೇ ಥರನೇ ನೀನು ಕೈ ಹೇಗೆ ಮಾಡ್ತೀಯ ಅದೇ ಥರ ಮಾಡಬೇಕು. ಮತ್ತು ಇಲ್ಲಿದೆಯಲ್ವಾ ಲಾಸ್ಟ್ ಒನ್, ಇದನ್ನ ಇಲ್ಲಿ ಮೇಲ್ಗಡೆ ಮಾತ್ರ. Okay, start.
ಏನಿದು ಶಮ್ಮ?
ಈ ಪೋಸ್ಟ್ ಏನನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಮೂರು ಯುಗಗಳಲ್ಲಿ ಯಾವ ರೀತಿಯಾಗಿ ವಿಮಾನಗಳನ್ನು ಮಾಡ್ತಾಯಿದ್ರು ಅಂದರೆ ತ್ರೇತಾಯುಗ, ದ್ವಾಪರ ಯುಗ ಹಾಗೆ ಕಲಿಯುಗಗಳಲ್ಲಿ ಯಾವ ರೀತಿ ವಿಮಾನಗಳನ್ನು ಯೂಸ್ ಮಾಡ್ತಾಯಿದ್ರು ಅನ್ನೋದ್ರ ಬಗ್ಗೆ ಒಂದು ಪೋಸ್ಟನ್ನು ಹಾಕಿದ್ದಾರೆ.
ಇಲ್ಲಿ ಸರಿ, ನಾನು ಬರ್ತೀನಿ. ಬಾ ಇಲ್ಲ.
ಚೆನ್ನಾಗಿದೆ ಮ್ಯೂಸಿಕ್ ಸಿರಿ, ಮ್ಯೂಸಿಕ್ ಚೆನ್ನಾಗಿದೆ.
ಅಲ್ಲಿಂದ ಶುರು ಮಾಡಿ.
ದೂರದಿಂದ ಚೇರ್ ಥರನೇ ಕಾಣಿಸ್ತಾ ಇದೆ, ಬಟ್ ಹತ್ರ ಹೋದ್ರೆ ಯಾವ ಥರ ಇದೆ ಗೊತ್ತಾ?
ಶಮ್ಮ ತೋರಿಸಿ, ನಂಗೆ ತೋರಿಸಿ.
ಹ್ಮ್
ಮ್ಯಾಮ್, ಅದು ಇನ್ಫೈನೈಟ್ ಡೆಪ್ತ್ನ ನಾವು ತೋರಿಸ್ತಾ ಇರೋದು ಆ್ಯಕ್ಚುಲಿ. ಅದು ಒಂಥರ ಒಂಥರ ಗಿಡ ಥರ ಇದೆ. ಅದು ಮೇಲ್ಗಡೆ.
ಅಮ್ಮ ಬನ್ನಿ ಇಲ್ಲಿ, ಇಲ್ಲಿಗೆ ಬನ್ನಿ. ಇದ್ ನೋಡಿ, ಈ ಕಡೆ ಬಂದ್ ನೋಡಿ. ಅಮ್ಮ ನಂಗೆ ಉಷಮ್ಮ ನಂಗೆ ಗೊತ್ತಾಯ್ತು, ನಂಗೆ ಗೊತ್ತಾಯ್ತು.
ಏ, ಸ್ಕಲ್ ಕಾಣಿಸ್ತಾ ಇದೆ.
ಅಟ್ಯಾಚ್ ಮಾಡಿದೆ.
ಹಾ, ಹಿಂಗ್ ಇದನ್ನ ಟಚ್ ಮಾಡಿದ್ರೆ ಇಲ್ಲಿ ಸ್ಕೆಲಿಟನ್ ಇದೆ.
ಹಾ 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 ಇದನ್ನ ಇದನ್ನ ಅಟ್ಯಾಚ್ ಮಾಡಿ ಮಧ್ಯದಲ್ಲಿ ಇಲ್ಲಿ ಕ್ಯಾಪ್ ಇದೆ ನೋಡು, ಇಲ್ಲಿ ಒಂದು ಏನೋ ಹಾಕಿದ್ದಾರೆ. ಈ ಕಡೆ ಸ್ಕಲ್ ಇದೆ, ಈ ಕಡೆ
ಈ ಕಡೆ ಬನ್ನಿಮ್ಮ. ಅದ್ರಲ್ಲಿ
ಇದು ಮಿರರ್, ಮಧ್ಯದಲ್ಲಿ ಮಿರರ್ ಇದೆ ಇದು.
ಹ್ಮ್
ರಿಫ್ಲೆಕ್ಷನ್ ಅದ್ರದ್ದು ಅದು.
ಹ್ಮ್, ರಿಫ್ಲೆಕ್ಷನ್.
ನಾನು ಹೆಂಗೆ ಹೆಂಗೆ ಅಂತ ನೋಡ್ತಿದ್ದ.
ಮ್ಯೂಸಿಯಮಲ್ಲಿ ಒನ್ ಅವರ್ ಟೈಮ್ ಇರುತ್ತೆ. ನಾವು ಫೋರ್ ತರ್ಟಿಗೆ ಹೋಗಿದ್ದು, ಫೈವ್ ತರ್ಟಿಗೆ ನಾವು ವಾಪಸ್ ಆಚೆ ಬಂದ್ವಿ. ಇವಾಗ ಸ್ವಲ್ಪ ಟೈಮ್ ಇತ್ತಲ್ಲ, ಹಾಗಾಗಿ ಏನಾದರೂ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಹೇಳಿ ಹಾಗೆ ಫೋರ್ತ್ ಬ್ಲಾಕಿಗೆ ಹೋಗ್ತಾ ಇದ್ವಿ. ಮಕ್ಳಿಗೆ ಏನಾದರೂ ಕೊಡಿಸ್ಕೊಂಡು ತಿನ್ನಿಸ್ಕೊಂಡು ಕರ್ಕೊಂಡು ಬರೋಣ ಅಂತ ಹೇಳಿ. ಮಕ್ಕಳು ಇಲ್ಲಿ ಮ್ಯೂಸಿಯಮಲ್ಲಿ ತುಂಬಾ ಎಂಜಾಯ್ ಮಾಡಿದ್ರು ನೋಡಿ, ಅದನ್ನೇ ಖುಷಿಯಿಂದ ಹೇಳ್ಕೊತಾ ಇದ್ದಾರೆ, ಸಖತ್ ಎಂಜಾಯ್ ಮಾಡಿದ್ವಿ ನಾವು ಅಂತ. ನಾವಲ್ಲಿಗೆ ಹೋಗ್ತಿದ್ದ ಹಾಗೆ ಫಸ್ಟ್ ಕಾಣಿಸಿದ್ದು ನಮಗೆ ಮನೆ ಹೋಳಿಗೆ. ಇಲ್ಲಿ ನಾವು ಫಸ್ಟ್ ಟ್ರೈ ಮಾಡಬೇಕು ಅಂದ್ಕೊಂಡಿದ್ದು ಮಾವಿನ ಹೋಳಿಗೆನ. ನಾನು ಇದುವರೆಗೂ ಟ್ರೈ ಮಾಡಿರಲಿಲ್ಲ ಮಾವಿನ ಹೋಳಿಗೆ ಹೇಗಿರತ್ತೆ ಅಂತ. ಸೊ ಈಗ ಹೇಗೇನು ಸೀಸನ್ ಅಲ್ವಾ, ತುಂಬಾ ಹೋಗ್ತಾ ಇತ್ತು ಅಲ್ಲಿ ಮಾವಿನ ಹೋಳಿಗೆ. ಸೊ ನಾವು ಒಂದು ಟ್ರೈ ಮಾಡೋಣ ಹೇಗಿರುತ್ತೆ ಅಂಥೇಳಿ ಒಂದು ಮಾವಿನ ಹೋಳಿಗೆನ ತೊಗೊಂಡ್ವಿ. ಹಾಗೆ ಮಕ್ಕಳಿಗೋಸ್ಕರ ಪೇಣಿನ ತಗೊಂಡ್ವಿ. ಚೆನ್ನಾಗಿದೆ ಅನ್ಸಿದ್ರೆ ಇನ್ನೊಂದು.
ಒಂದ್ ಮ್ಯಾಂಗೋ ಹೋಳಿಗೆ ಒಂದ್ ಪೇಣಿ ತಗೊಳ್ಳೋಣ, ಆಮೇಲೆ ಬೇಕು ಅಂದ್ರೆ ಮತ್ತೆ ತಗೊಳ್ಳೋಣ, ಆಯ್ತಾ?
ಹ್ಮ್
ಅಮ್ಮ ನಾನು
ಶೇರ್ ಮಾಡಲ್ವಾ ಪೇಣಿ? ಎರಡು ತಗೊಳ್ಳ ಪೇಣಿ ಮತ್ತೆ?
ಆಯ್ತು, ಎರಡು ತಗೋ, ನಾನು ತಿಂತೀನಿ.
ಇವು ಬಿಡು, ಇವು ಬಿಡು, ಇವು ಸ್ವಲ್ಪ ಬಿಡ.
ಅಮ್ಮ ಎಸಿಬೇಡಿ ಅದನ್ನ.
ಇಲ್ಲ, ಚೆನ್ನಾಗಿ ಎಸಿಲ್ಲ, ನಾನು ಟೇಸ್ಟ್ ನೋಡ್ಲಾ?
ಪೇಣಿ ಹೇಗಿದೆ? ಚೆನ್ನಾಗ್ಯಾ?
ಏನ್ ಸಿರಿ ಹಿಂಗೆ ಬರ್ತದೆ?
ಸಿಕ್ಕಾಪಟ್ಟೆ ಸುಡ್ತಾ ಇದೆ. ಘಮ ಘಮ ಅಂತಿದೆ. ಮಾಡಕ್ಕೆ ಆಗ್ತಾ ಇಲ್ಲ.
ಬೇಡಮ್ಮ ಸಾಕು.
ಹ್ಮ್ ತಗೊಂತೀನಿ. ಚೆನ್ನಾಗಿದೆ.
ಮಾವಿನ ಹೋಳಿಗೆ ಅಂತೂ ತುಂಬಾ ಚೆನ್ನಾಗಿತ್ತು. ಬಿಸಿ ಬಿಸಿ ಅವಾಗಿನೂ ತವಾ ಮೇಲಿಂದ ಒಂದು ಪ್ಲೇಟ್ಗೆ ಹಾಕಿಬಿಟ್ಟು ತುಪ್ಪನ ಹಾಕ್ಬಿಟ್ಟು ಕೊಟ್ಟರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಪ್ರತಿಯೊಂದು ತುತ್ತಲ್ಲೂ ಕೂಡ ಆ ಆರೋಮ ಇರುತ್ತಲ್ಲ ಮ್ಯಾಂಗೋದು, ಅದು ಸಿಗ್ತಾಯಿತ್ತು. ಹಾಗೆಯೇ ಸ್ವೀಟ್ ಕೂಡ ಮೈಲ್ಡ್ ಆಗಿತ್ತು, ತುಂಬಾ ಚೆನ್ನಾಗಿತ್ತು. ಅದ್ರ ಜೊತೆಗೆ ಫೇಣಿ ಇತ್ತಲ್ಲ, ಅದನ್ನು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಬದಾಮ್ ಫ್ಲೇವರ್ ಅಷ್ಟೇ ತುಂಬಾ ಘಮ ಘಮ ಅಂತ ಅಂತ ಇತ್ತು, ಅಷ್ಟು ಚೆನ್ನಾಗಿತ್ತು. ಬಟ್ ಸ್ವೀಟ್ಸ್ ಅಲ್ವಾ, ಜಾಸ್ತಿ ತಿನ್ನೋಕ್ಕಾಗಲ್ಲ. ಸೊ ಹಾಗಾಗಿ ಎಲ್ಲನೂ ಸ್ವಲ್ಪ ಸ್ವಲ್ಪ ತೊಗೊಂಡು ಎಲ್ಲನೂ ಶೇರ್ ಮಾಡಿಕೊಂಡು ತಿಂದ್ವಿ. ಮಕ್ಕಳು ಕೂಡ ಅಷ್ಟೇ ಸ್ವೀಟ್ ಜಾಸ್ತಿ ಆಯಿತು, ಸ್ವಲ್ಪ ಖಾರದ್ದೇನಾದರೂ ಬೇಕು ಅಂತ ಕೇಳ್ತಾಯಿದ್ರು. ಸೊ ಹಾಗಾಗಿ ಸ್ವಲ್ಪ ಅಲ್ಲೇ ಪಕ್ಕದಲ್ಲಿ ಬಂಗಾರಪೇಟೆ ಚಾಟ್ಸ್ ಇತ್ತು, ಅಲ್ಲಿ ಕರ್ಕೊಂಡು ಹೋಗಿ ಪಾನಿಪುರಿನ ಕೊಡ್ಸೋಣ ಅಂತ ಕರ್ಕೊಂಡು ಹೋದ್ವಿ. ಆ್ಯಕ್ಚುಲಿ ಇನ್ನೂ ಬೇರೆ ಏನೇನೋ ಕೇಳ್ತಾಯಿದ್ರು, ಏನದು ಪೊಟ್ಯಾಟೊ ಟ್ವಿಸ್ಟರ್ ಅದು ಇದು ಅಂತೆಲ್ಲ ಕೇಳ್ತಾಯಿದ್ರು. ಬಟ್ ನಾನು ಸ್ವಲ್ಪ ಹೊತ್ತಾಗಲಿ ಆಮೇಲೆ ಬೇರೆ ಒಂದು ಕಾಂಪ್ಲೆಕ್ಸ್ಗೆ ಹೋಗೋದಿತ್ತು, ಅಲ್ಲಿ ಕೊಡ್ಸೋಣ ಅಂತ ಹೇಳಿ ಜಸ್ಟ್ ಇಲ್ಲಿ ಒಂದೊಂದು ಪ್ಲೇಟ್ ಪಾನಿಪುರಿನ ತೊಗೊಂಡ್ವಿ, ಶೇರ್ ಮಾಡ್ಕೊಂಡ್ವಿ. ಇದನ್ನು ಕೂಡ ಟೇಸ್ಟ್ ವೈಸ್ ಅಂತೂ ತುಂಬ ಚೆನ್ನಾಗಿತ್ತು. ಸ್ವೀಟ್ ತಿಂದಮೇಲೆ ಖಾರ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ? ಸ್ವೀಟ್ ಸ್ವಲ್ಪನೇ ತಿನ್ನೋಕ್ಕಾಗೋದು, ಖಾರ ಆದರೆ ಎಷ್ಟಾದರೂ ತಿನ್ಬೋದು. ಬಟ್ ಮಕ್ಕಳು ಹಾಗೇ ಸ್ವೀಟ್ ತಿಂದಿದ್ರಲ್ಲ, ಇವಾಗ ಖಾರನ ಇಷ್ಟಪಟ್ಟು ತಿಂತಾಯಿದ್ರು. ಹಾಗೆ ಪಾನಿಪುರಿನೂ ಕೂಡ ಚೆನ್ನಾಗಿತ್ತು. ಪಾನಿಪುರಿ ಎಲ್ಲ ತಿಂದಮೇಲೆ ಹಾಗೆ ಅಲ್ಲೇ ವಾಕಬಲ್ ಡಿಸ್ಟೆನ್ಸ್ ಒಂದು ಕಾಂಪ್ಲೆಕ್ಸ್ ಇದೆ, ಅಲ್ಲಿ ಹೋಗಿ ಶಾಪಿಂಗ್ ಮಾಡೋಣ ಅಂತ ಅಂದ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ವಿ. ಹಾಗೆ ಮಕ್ಕಳಿಗೆ ಆ ಕಡೆ ಈ ಕಡೆ ಎಲ್ಲ ಶಾಪ್ಸ್ ಎಲ್ಲ ತೋರಿಸ್ಕೊಂಡು ಹೋಗ್ತಾ ಇದ್ವಿ. ಅಷ್ಟರಲ್ಲಿ ಏನಾಯಿತು ಅಂದರೆ ಮಳೆ ಬಂದ್ಬಿಡ್ತು. ಸದ್ಯಕ್ಕೆ ನಾವು ಹೋಗಿ ಶಾಪ್ ಹತ್ರ ನಿಂತ್ಕೊಂಡ್ವಿ, ತಕ್ಷಣಕ್ಕೆ ಮಳೆ ಜೋರಾಗ್ಬಿಡ್ತು. ಸೊ ನಾವು ಕಾಂಪ್ಲೆಕ್ಸ್ ಒಳಗಡೆ ಹೋಗ್ಬಿಟ್ಟು ಕೆಲವೊಂದಷ್ಟು ಶಾಪಿಂಗ್ ಮಾಡಿದ್ವಿ. ನಾವು ಕಾಂಪ್ಲೆಕ್ಸಲ್ಲಿ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಆಚೆ ಬರೋಷ್ಟರಲ್ಲಿ ಮಳೆ ಕೂಡ ನಿಂತಿತ್ತು. ಅಂದರೆ ಜಸ್ಟ್ ಸ್ವಲ್ಪ ಸ್ವಲ್ಪ ಸೋನೆ ಉದುರೋ ಥರ ಆಗ್ತಾಯಿತ್ತು. ಹಾಗೆ ನಾವಲ್ಲಿ ಪಕ್ಕದಲ್ಲಿರುವಂಥ ಒಂದು ವೆಂಕಟೇಶ್ವರ ಟೆಕ್ಸ್ಟೈಲ್ಸ್ ಅಂತಿದೆ, ಅಲ್ಲಿ ಕೂಡ ಒಂದು ಸ್ವಲ್ಪ ಶಾಪಿಂಗ್ ಮಾಡಬೇಕಿತ್ತು, ಹಾಗಾಗಿ ಅಲ್ಲಿಗೆ ಬಂದಿದ್ದೀವಿ ಇವಾಗ. ಆ್ಯಕ್ಚುಲಿ ಇಬ್ಬನಿಗೆ ನೈಟ್ ಸೂಟ್ಸ್ ಮತ್ತು ನೈಟ್ ಪ್ಯಾಂಟ್ಸ್ ಇವೆಲ್ಲ ತೊಗೋಬೇಕಾಗಿತ್ತು, ಹಾಗಾಗಿ ನಾವು ಇಲ್ಲಿಗೆ ಬಂದಿದ್ದು.
ನೋಡೋಣ ನನಗೂ ಎಲ್ಲ ಸಿಗುತ್ತಾ, ಹೇಗೆ ಚೆನ್ನಾಗಿರುತ್ತಾ ಅಂತ ನೋಡ್ತಾ ಇದ್ದೆ. ಬಟ್ ಇಬ್ಬನಿಗೆ ತುಂಬ ಚೆನ್ನಾಗಿ ಪ್ಯಾಂಟ್ಸ್ ಎಲ್ಲ ಸಿಕ್ತು. ಅವಳಿಗೆ ತೊಗೊಂಡೆ, ನನಗೆ ನಾನು ತೊಗೊಳಕ್ಕೆ ಹೋಗಲಿಲ್ಲ. ಆಮೇಲೆ ಅವಳಿಗೆಲ್ಲ ಶಾಪಿಂಗ್ ಎಲ್ಲ ಆದಮೇಲೆ ನಾವು ಆಚೆ ಬಂದ್ವಿ. ಅಲ್ಲಿ ಇಯರಿಂಗ್ಸ್ ಎಲ್ಲ ನೋಡಿದೆ, ತುಂಬಾ ಚೆನ್ನಾಗಿತ್ತು. ರೇಟ್ ಕೂಡ ಅಷ್ಟೇ ತುಂಬಾ ಕಡಿಮೆ ಅಂತ ಅನ್ನಿಸ್ತು ನನಗೆ. ಸೊ ಇದೆಲ್ಲ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಹೋಗೋಣ ಅಂತ ಹೊರಟ್ವಿ. ಅಷ್ಟರಲ್ಲಿ ಮತ್ತೆ ಜೋರು ಮಳೆ ಸ್ಟಾರ್ಟ್ ಆಯಿತು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.